ನಮ್ಮ ಗ್ರಾಮದಲ್ಲಿ 70 ಮನೆ ದಲಿತರ ಮನೆ ಅವೆ. ಇವತ್ತು ಅಣ್ಣತಮ್ಮದಿರೆಲ್ಲ ಜಾಸ್ತಿಯಾಗಿ ಮನೆಗಳು ಗೂಳೆ ಹೋಗ್ತಾವ್ರೆ ಎಲ್ಲೂ ಇರೋಕ್ಕೆ. ಯಾಕಂದರೆ ಇಕ್ಕಟ್ಟಿನ ಪರಿಸ್ಥಿತಿ ವಾಸ ಮಾಡೋದು ಬಂದೈತೆ. ಈಗ 2 ಎಕರೆ 36 ಕುಂಟೆ ನಮ್ಮ ಶಾಸಕರು ಹೋದ ಸಭೆಯಲ್ಲಿ ಹೇಳಿದರು, ಯಾವುದಾದ್ರೂ ಆ ಥರ ಇದ್ದರೆ ತಗೊಂಬನ್ನಿ ಮಾಡಿಕೊಡ್ತೀವಿ ಅಂತೇಳಿ. ಈಗ ಒಂದು ಜಾಗನ ಪರಿಶೀಲನೆ ಮಾಡ್ಕೊಂಡು ತಂದಿದ್ದೀವಿ. ಅದನ್ನು ದಯಮಾಡಿ ಯಥಾವತ್ತಾಗಿ ಬೇಗ ಮಂಜೂರು ಮಾಡಿಕೊಡ್ಬೇಕು ನಿವೇಶನಕ್ಕೆ ಅಂತ, ಆಶ್ರಯ ಯೋಜನೆ ಅಡಿ ಅಂತ ಹೇಳಿ ಕೇಳಿದಾಗ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳವ್ರೆ, ತಂದು ಕೊಟ್ಟಿದ್ದೀವಿ.
ಆಶ್ರಯ ಯೋಜನೆ, ಆಶ್ರಯ ಯೋಜನೆ.
ಆ ಕೆಲಸ ಜರೂರಾಗಿ ಆಗ್ತದೆ. ಅದು ತುಂಬ ಅತ್ಯವಶ್ಯಕತೆ ಐತೆ. ಯಾಕಂದರೆ ನಮ್ಮಲ್ಲಿ ಈಗ ಒಂದು ಕುಟುಂಬಕ್ಕೆ ಇಬ್ಬರು ಮೂವರಾಗಿ ಎಲ್ಲ ಇಲ್ದಿರೋ ಅಣ್ಣತಮ್ಮಗಳೆಲ್ಲ ಜಗಳ ಆಡ್ಕೊಂಡು ಗೂಳೆ ಹೋಗ್ತಾವ್ರೆ. ದಯಮಾಡಿ ಅದನ್ನು ತಪ್ಸೋಕ್ಕೆ ಅದೊಂದು ಕೆಲಸ. ಹಾಗೂ ಸಾರ್ವಜನಿಕ ಸ್ಮಶಾನ ಅಂದ್ಬಿಟ್ಟು ಏನು ಸರ್ವೆ ನಂಬರ್ 6ಗೆ 2 ಎಕರೆ ಮಂಜೂರಾಗಿದೆ, ಅದಕ್ಕೆ ದಯಮಾಡಿ ಕಾರ್ಯರೂಪಕ್ಕೆ ತರಬೇಕು, ಅಭಿವೃದ್ಧಿಗೆ ಸ್ವಲ್ಪ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಗ್ರಾಮದಾಗೆ ಹೆಚ್ಚು ಒತ್ತಾಗಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಚರಂಡಿದ್ದು ಸಮಸ್ಯೆ ಜಾಸ್ತಿ ಐತೆ. ಶಾಸಕರಲ್ಲಿ ಮನವಿ ಮಾಡಿ ಕೇಳ್ಕೊಂಡಿದ್ದೀವಿ, 1000 ಮೀಟ್ರ್ ಚರಂಡಿ ಬೇಕೇ ಬೇಕಣ್ಣವ್ರೆ ಅಂತ ಹೇಳಿ ಮುಂದಿನ ದಿನಗಳಾಗ ಮಾಡಿಕೊಡ್ತೀವಿ ಅಂತ ಹೇಳವ್ರೆ. ಯಾಕಂದರೆ ನಮ್ಮದು ಕ್ರಷರು ಅಲ್ಲಿರೋದ್ರಿಂದ ಅದ್ರ ಧೂಳು ಅದರಿಂದ ಸಮಸ್ಯೆ ಜಾಸ್ತಿ ಆಯ್ತೈತೆ. ಅದ್ರದ್ದು DMA ಫಂಡನ್ನ ನಮ್ಗೆ ಹಾಕಿ ಏನೋ ಒಂದು ಒಳ್ಳೇದಾಗಂಗೆ ಮಾಡಿರಿ ವೃದ್ಧರಿಗೆ, ವಯಸ್ಸಾದವ್ರಿಗೆ ಅಂತ ಕೇಳ್ಕೊತ ಇದ್ದೀವಿ. ಹಾಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಂದು ಆ್ಯಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಒಂದು ಇದೈತೆ, ಅದೊಂದನ್ನ ಎಲ್ಲರೂ ಕೈ ಜೋಡಿಸಿ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತ ಇದ್ದೀವಿ.
ಇವತ್ತು ಹಳೆಕೋಟೆ ಗ್ರಾಮದ ನಮ್ಮ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಚಂದ್ರು ಅವರು, ರಾಜಣ್ಣವರು, ಮುನ್ರಾಜು ಅವರು ಹಾಗೂ ಅವರೆಲ್ಲ ಸ್ನೇಹಿತರು ಕದ್ರಪ್ಪನವರು ಮತ್ತು ಎಲ್ಲ ಲಕ್ಷ್ಮೀಪತಿಯವರು, ಅವ್ರ ಇಡೀ ತಂಡ ಇವತ್ತು ಹಳೆಕೋಟೆ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹನುಮಂತರಾಜು ಅವರು, ಉಪಾಧ್ಯಕ್ಷರು ತಿಮ್ಮೇಗೌಡರು, ನಮ್ಮ ಮಾಜಿ ಪಂಚಾಯತಿ ಅಧ್ಯಕ್ಷರು ಗಂಗಾಧರಣ್ಣವರು,
ಕದ್ರಪ್ಪನವರು, ಲಕ್ಷ್ಮೀಪತಿ.
ಸತೀಶು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷ.
ನಮ್ಮ MPCS ಅಧ್ಯಕ್ಷರು ಸತೀಶ್ ಅವರು, ನಮ್ಮ ಕೆಂಪಣ್ಣವರು, ಎಲ್ಲ ನಮ್ಮ ಮುಖಂಡರು, ಎಲ್ಲರ ಮುನ್ಶಾಮಣ್ಣವರು ವಿಶೇಷವಾಗಿ ಎಲ್ಲರೂ ಪಾಪ ಅವರೇ ನಮಗೆ ಹಳೆ ಪರಿಚಯ, ಕಳೆದ 6 ವರ್ಷಗಳಿಂದ ನಮ್ಮ ಪರವಾಗಿ ಸತತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವರೆಲ್ಲರ ಸಹಕಾರದೊಂದಿಗೆ ಇವತ್ತೊಂದು ಪಾರ್ಟಿ ಸೇರ್ಪಡೆ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದರು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರು ಆ ಗ್ರಾಮಗಳಿಗೆ ಆಗಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದರ್ಶ ಗ್ರಾಮ ಅಡಿ ಇವತ್ತು ಹಳೆಕೋಟೆ ಆಯ್ಕೆ ಆಗಿರೋದ್ರಿಂದ ಅವರು ಸಂತೋಷವಾಗಿ ಬಂದು ಪಾರ್ಟಿಯನ್ನು ಸೇರ್ಪಡೆ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಮತ್ತು ಹಳೆಕೋಟೆ ಗ್ರಾಮದ ಸಾರ್ವಜನಿಕರ ಸಮಗ್ರ ಅಭಿವೃದ್ಧಿಗೆ ಬಂದು ಕೈ ಜೋಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಡೆಯುವಂಥ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಅವ್ರ ಸಂಪೂರ್ಣ ಸಹಕಾರ ಇರಲಿ ಅಂತ ಹೇಳಿ ಕೋರ್ಕೊಂಡಿದ್ದೀನಿ.